ಮೂಡಾ ಕೇಸ್ನ ತೀರ್ಪಿನ ನಂತರ ಎಲ್ಲ ಆತಂಕಗಳ ನಡುವೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಡ್ರಾಸ್ಟಿಕ್ ಸ್ಟೆಪ್ ಇಡ್ಲಿಕ್ಕೆ ಮುಂದಾಗಿದ್ದಾರೆ. ಬಹುಶಃ ಇದನ್ನ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಎಂತಹ ಹೆಜ್ಜೆಯನ್ನ ಈಗ ಸಿದ್ದರಾಮಯ್ಯನವರು ಇಡ್ಲಿಕ್ಕೆ ಮುಂದಾಗಿದ್ದಾರೆ ಅಂದ್ರೆ, ಇದು ಖಂಡಿತವಾಗಿಯೂ ನ್ಯಾಯಾಂಗದ ದೃಷ್ಟಿಯಿಂದ ಬಹಳ ದೊಡ್ಡ ಚರ್ಚೆಗೆ ಆಸ್ಪದವನ್ನ ಮಾಡಿಕೊಡುತ್ತೆ. ಹಾಗಾದ್ರೆ ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಸಿದ್ದರಾಮಯ್ಯನವರು? ನಾ ಹೇಳ್ದೆ, ನ್ಯಾಯಾಂಗದ ವ್ಯಾಪ್ತಿಗೆ ಸಂಬಂಧಿಸಿದ್ದು. ಸಿದ್ದರಾಮಯ್ಯನವರ ವಿರುದ್ಧ ಏನು ತೀರ್ಪು ಬಂತಲ್ಲ ಹೈಕೋರ್ಟ್ ಅಲ್ಲಿ, ಅದಕ್ಕೆ ನೇರವಾಗಿ ಸಂಬಂಧಿಸಿದ್ದು. ಹಾಗಾದ್ರೆ ಸಿದ್ದರಾಮಯ್ಯನವರೀಗ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅದೇನದು ಅಂತ ಡ್ರಾಸ್ಟಿಕ್ ಸ್ಟೆಪ್? ಎಸ್, ಆ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಬಹುಶಃ ಸಾಕಷ್ಟು ಆತಂಕ, ಭಯ, ಏನಾಗುತ್ತೆ ಏನೋ ಮುಂದೆ, ಇಂತಹ ಹಲವಾರು ಪ್ರಶ್ನೆಗಳಲ್ಲೇ ಮುಳುಗಿ ಹೋಗಿದ್ದಾರೆ. ಆದ್ರೆ ಹೀಗೆ ಮುಳುಗಿದ್ರೂ ಕೂಡ ಅವರು ಕಾನೂನಾತ್ಮಕವಾದ ಹೋರಾಟಕ್ಕೆ ಒಂದು ದೊಡ್ಡ ಹೆಜ್ಜೆಯನ್ನ ಮುಂದಿಡ್ತಾ ಇದ್ದಾರೆ. ಹಾಗಾದ್ರೆ ಏನ್ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ ಸಿದ್ದರಾಮಯ್ಯನವರು? ಸಿದ್ದರಾಮಯ್ಯನವರು ರೆಡಿ ಆಗಿರೋದು ಬೇರೆ ಯಾವುದಕ್ಕೂ ಅಲ್ಲ. ಏನ್ ಮೊನ್ನೆ ನಾವು ನೀವೆಲ್ಲ ನೋಡಿದ್ವಲ್ಲ ತೀರ್ಪು, ಹೈಕೋರ್ಟ್ನ ತೀರ್ಪು, ಇಡೀ ಪ್ರಕರಣಕ್ಕೆ, ರಾಜಕೀಯ ಬೆಳವಣಿಗೆಗಳಿಗೆ ದೊಡ್ಡ ತಿರುವನ್ನ ಕೊಟ್ಟಂತ ತೀರ್ಪು. ಆ ತೀರ್ಪನ್ನ ಈಗ ಪ್ರಶ್ನೆ ಮಾಡ್ಲಿಕ್ಕೆ, ಆ ತೀರ್ಪಿನಲ್ಲೇ ತಪ್ಪುಗಳಿವೆ, ಆ ತೀರ್ಪಿನಲ್ಲಿ ಕೆಲವು ಲೋಪಗಳಿವೆ ಅನ್ನೋದನ್ನ ಈಗ ಪ್ರಶ್ನೆ ಮಾಡ್ಲಿಕ್ಕೆ ಮತ್ತೆ ನ್ಯಾಯಾಂಗದ ಮೊರೆ ಹೋಗ್ಲಿಕ್ಕೆ ಸಿದ್ದರಾಮಯ್ಯನವರು ರೆಡಿ ಆಗಿದ್ದಾರೆ. ಹಾಗಾದ್ರೆ ಆ ತೀರ್ಪಿನಲ್ಲಿ ಏನ್ ತಪ್ಪಿದೆ ಅದನ್ನು ಕೂಡ ಈಗಾಗಲೇ ಪಾಯಿಂಟ್ ಔಟ್ ಮಾಡಿದ್ದಾರೆ. ನೋಡಿ, ಈಗಾಗಲೇ ಸಿದ್ದರಾಮಯ್ಯನವರು ಅಭಿಷೇಕ್ ಮನು ಸಿಂಘ್ವಿ ಜೊತೆ ಮಾತನಾಡಿದ್ದಾರೆ. ಏನೆಲ್ಲ ಲೋಪಗಳಿವೆ ಈ ತೀರ್ಪಿನಲ್ಲಿ ಅನ್ನೋದನ್ನ ಲಿಸ್ಟ್ ಮಾಡಿದ್ದಾರೆ. ಹಾಗೆ ಪೊನ್ನಣ್ಣ ಅವ್ರ ಜೊತೆ ಕೂಡ ಮಾತುಕತೆ ನಡೆಸಿದ್ದಾರೆ. ಪೊನ್ನಣ್ಣ ಇದೇ ಹಿನ್ನೆಲೆಯಲ್ಲಿ ಇವತ್ತೇ ದೆಹಲಿಗೆ ಹೋಗಿ ಅಭಿಷೇಕ್ ಮನು ಸಿಂಘ್ವಿ ಹಾಗೂ ಕಪಿಲ್ ಸಿಬಲ್ ಅವರ ಜೊತೆ ಚರ್ಚೆಯನ್ನ ಮಾಡಿ ಈ ಲೋಪಗಳನ್ನ ಎತ್ತಿ ತೋರಿಸಿ ಅವುಗಳನ್ನ ಪ್ರಶ್ನೆ ಮಾಡೋದು ನ್ಯಾಯಾಂಗದಲ್ಲಿ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾದ್ರೆ ಏನೆಲ್ಲ ತಪ್ಪುಗಳಿವೆ ಅಂತ ಲಿಸ್ಟ್ ಮಾಡಿದ್ದಾರೆ. ನೋಡಿ, ಇಲ್ಲಿ ತಾವೇನು ವಾದ ಮಾಡಿದ್ವಿ ಹಾಗೂ ಯಾವ ವಾದವನ್ನ ಕೋರ್ಟ್ ಪರಿಗಣಿಸಿಲ್ಲ. ನೋಡಿ, ಯಾವುದೇ ಒಂದು ನ್ಯಾಯಾಂಗ ವ್ಯವಸ್ಥೆ, ನ್ಯಾಯಾಲಯ, ನ್ಯಾಯಾಧೀಶರು ತೀರ್ಪು ಕೊಟ್ಟಿರ್ತಾರಲ್ಲ, ಆ ತೀರ್ಪನ್ನ ವಿಮರ್ಶೆ ಮಾಡಲಿಕ್ಕೆ ಎಲ್ಲ ಅವಕಾಶಗಳು ಇದೆ. ತೀರ್ಪನ್ನ ವಿಮರ್ಶೆ ಮಾಡಬಾರ್ದು ಅಂತ ಏನೂ ಇಲ್ಲ. ಯಾರು ಬೇಕಾದರೂ ವಿಮರ್ಶೆ ಮಾಡಬಹುದು, ಹಾಗೆ ಪ್ರಶ್ನೆಯನ್ನು ಮಾಡಬಹುದು. ಇದು ನಮಗೆ ಸಂವಿಧಾನವೇ ಕೊಟ್ಟಿರುವಂತ ಅಧಿಕಾರ. ನಾನು ನಿಮಗೆ ಹೇಳ್ತೀನಿ, ಬಹುಶಃ 2007 ಅನ್ಸುತ್ತೆ, ಕಾವೇರಿ ತೀರ್ಪು ಬಂತು. ಕಾವೇರಿ ನದಿ ವಿವಾದದ ಬಹಳ ದೊಡ್ಡ ಹಂತ ಅದು, ಬಹಳ ಪ್ರಮುಖವಾದ ತೀರ್ಪು ಹೊರಗೆ ಬಿತ್ತು. ಮಾರನೇ ದಿನ ಕನ್ನಡಪ್ರಭ ಪತ್ರಿಕೆಯಲ್ಲಿ ಏನ್ ಗೊತ್ತಾ ಹೆಡ್ಲೈನ್, ಏನ್ ಗೊತ್ತಾ? ಅರ್ಧ ಪುಟದಲ್ಲಿ ಮೂರೇ ಅಕ್ಷರ, ಏನ್ ಗೊತ್ತಾ? ಅನ್ಯಾಯ ಅಂತ.
ಕರ್ನಾಟಕಕ್ಕೆ ಅನ್ಯಾಯ ಆಯಿತು ಅನ್ನೋದನ್ನ ಆ 3 ಅಕ್ಷರಗಳಲ್ಲಿ ಅವತ್ತು ಆ ತೀರ್ಪನ್ನ ವಿಮರ್ಶೆ ಮಾಡಿ ಬರೆದಿದ್ರು. ಹೀಗೆ ತೀರ್ಪನ್ನ ವಿಮರ್ಶೆ ಮಾಡಲಿಕ್ಕೆ ಎಲ್ಲ ಅವಕಾಶವೂ ಇದೆ. ಆದರೆ ನೋಡಿ, ತೀರ್ಪನ್ನ ವಿಮರ್ಶೆ ಮಾಡ್ಬೋದು, ತೀರ್ಪನ್ನ ಟೀಕೆ ಮಾಡ್ಬೋದು, ತೀರ್ಪನ್ನ ಪರಾಮರ್ಶೆ ಮಾಡ್ಬೋದು, ಆದರೆ ತೀರ್ಪು ನೀಡಿದ ನ್ಯಾಯಾಧೀಶರನ್ನಲ್ಲ, ಗೌರವಾನ್ವಿತ ನ್ಯಾಯಮೂರ್ತಿಗಳನ್ನಲ್ಲ. ನೀವು ಅವರ ತೀರ್ಪಲ್ಲಿ ಏನು ಲೋಪ ಇದೆ ಅಂತ ಹೇಳಿ, ಆದರೆ ನ್ಯಾಯಾಧೀಶರನ್ನ ಟೀಕೆ ಮಾಡ್ಲಿಕ್ಕಿಲ್ಲ, ಅದು ನ್ಯಾಯಾಂಗ ನಿಂದನೆ ಆಗುತ್ತೆ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಈಗ ಪಾಯಿಂಟ್ ಔಟ್ ಮಾಡಿದ್ದಾರೆ ಅನ್ನಲ್ಲ, ಏನೇನು ತೀರ್ಪುಗಳಲ್ಲಿ ಲೋಪ ಇದೆ. ಪಾಯಿಂಟ್ ನಂಬರ್ 1, ತೀರ್ಪಿನ ಲೋಪ. ಈಗ ಸಿದ್ದರಾಮಯ್ಯನವರು ಹಾಗೂ ಅವರ ಕಾನೂನು ತಜ್ಞರು ಲಿಸ್ಟ್ ಮಾಡಿರುವಂತ ಲೋಪಗಳು ಯಾವುದು ಅಂದ್ರೆ, ನಂಬರ್ 1, ಸಿ ಅಭಿಷೇಕ್ ಮನು ಸಿಂಘ್ವಿ ಅವರು ಏನು ವಾದ ಮಾಡಿದ್ರು? ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಮುನ್ನ ತಮ್ಮ ವಿವೇಚನೆಯನ್ನು ಬಳಸಿಲ್ಲ, ಅಂದ್ರೆ ಅಪ್ಲಿಕೇಶನ್ ಆಫ್ ಮೈಂಡ್ ಅದಾಗಿಲ್ಲ ಇದರಲ್ಲಿ. ಅವರು ತರಾತುರಿಯಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಾರೆ, ಮಿಂಚಿನ ವೇಗದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ಉಲ್ಲೇಖಿಸಿದ್ರು. ಅದರ ಬಗ್ಗೆ ಅವರು ಕೆಲವು ಉದಾಹರಣೆಗಳನ್ನ ಕೂಡ ಕೊಟ್ಟು ಹೇಳಿದ್ರು. ಯಾವ ಸಮಯದಲ್ಲಿ ನೋಟಿಸ್ ಕೊಟ್ಟರು ಅಂದ್ರೆ, ದೂರುದಾರ ದೂರು ಕೊಟ್ಟ ಎಷ್ಟು ಗಂಟೆಯ ಒಳಗಾಗಿ ಮೊದಲನೇ ನೋಟಿಸ್ ಬಂತು, ಅದಾದ ನಂತರ ಎರಡನೇ ನೋಟಿಸ್ ಯಾವಾಗ ಬಂತು, ಅಂದ್ರೆ ಎಷ್ಟರ ಮಟ್ಟಿಗೆ ಮಿಂಚಿನ ವೇಗದಲ್ಲಿ ಎಲ್ಲ ಪ್ರಕ್ರಿಯೆ ಆಯಿತು ಅನ್ನೋದನ್ನ ಅಭಿಷೇಕ್ ಮನು ಸಿಂಘ್ವಿ ವಿವರಿಸಿದ್ರು. ಸೊ ಕಡೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟದ್ದು. ಸೊ ಇಷ್ಟೆಲ್ಲ ಮಿಂಚಿನ ವೇಗದಲ್ಲಿ ತರಾತುರಿಯಲ್ಲಿ ತೀರ್ಮಾನ ತೆಗೆದುಕೊಂಡಿದ್ರಿಂದ ರಾಜ್ಯಪಾಲರು ಸವಿವರವಾಗಿ ಕೇಸಿನ ಡೀಟೇಲ್ಸ್ಗೆ ಹೋಗಿಲ್ಲ, ಮೆರಿಟ್ ಆಫ್ the ಕೇಸ್ನ ಅರ್ಥ ಮಾಡಿಕೊಳ್ಳದೆ ಅವರು ತಮ್ಮ ವಿವೇಚನೆಯನ್ನು ಬಳಸದೆ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ ಅನ್ನೋದನ್ನು ಹೇಳಿದ್ರು. ಸರಿ, ಹಾಗಾದ್ರೆ ಈಗ ಇದು ಲೋಪ ಅಂತ ಹೇಳಿ ಪಾಯಿಂಟ್ ಔಟ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಲೋಪ ಅಂತ ಸುಮ್ಮನೆ ಹೋಗಿ ಅರ್ಜಿ ಕೊಟ್ರೆ ಆಗ್ಬಿಡುತ್ತಾ? ದಾಖಲೆ ಕೊಡಬೇಕು. ಈಗ ಪೊನ್ನಣ್ಣ ಅವ್ರು ಹೇಳ್ತಿರೋದು ಅದನ್ನೇ ನೋಡಿ, ಯಾವುದೇ ಒಂದು ತೀರ್ಪು ದಾಖಲೆಗಳನ್ನ ಆಧರಿಸಿ ಬರಬೇಕು. ಆದ್ರೆ ಇಲ್ಲಿ ದಾಖಲೆಗಳನ್ನ ನೋಡಿಲ್ಲ ಅವರು. ದಾಖಲೆಗಳನ್ನ ನೋಡದೆ, ದಾಖಲೆಗಳನ್ನ ಪರಿಗಣಿಸದೆ ಈ ತೀರ್ಪನ್ನ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ಮಿಂಚಿನ ವೇಗದಲ್ಲಿ ಏನ್ ತೀರ್ಪು ಕೊಟ್ಟರು ಇವರು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಅನ್ನೋದು ಇದೆಯಲ್ಲ ರಾಜ್ಯಪಾಲರು, ಅದು ಇವರು ದಾಖಲೆ ಕೊಟ್ಟಿದ್ರೆ ಏನಂದ್ರೆ ನೋಡಿ, ಇಷ್ಟು ಗಂಟೆಗೆ ದೂರುದಾರರು ಹೋಗಿ ದೂರು ಕೊಟ್ರು, ಅದಾದ ನಂತರ ಸರಿಯಾಗಿ ಈ ಸಮಯಕ್ಕೆ ನೋಟಿಸ್ ಬಂತು ಅಂದ್ರೆ ಕೇವಲ ಕೆಲವೇ ಗಂಟೆಗಳಲ್ಲಿ ರಾಜ್ಯಪಾಲರು ಶೋಕಾಸ್ ನೋಟಿಸ್ನ ಇಶ್ಯೂ ಮಾಡಿದ್ರು ಅನ್ನೋದಕ್ಕೆ ಇದು ದಾಖಲೆ ಅಂತ ಕೊಟ್ಟಿದ್ರು. ಅದನ್ನ ಪರಿಗಣಿಸಿಲ್ಲ ಅಂತ ಹೇಳಿ ಈಗ ಅವರು ದೂರು ಕೊಡ್ತಾ ಇರುವಂಥದ್ದು.
ಅಲ್ಲಿಗೆ ಅವರು ನೇರವಾಗಿ ಈ ತೀರ್ಪನ್ನ ಕೊಡುವ ಸಂದರ್ಭದಲ್ಲಿ ನಾವು ಏನು ಅವರ ವಿವೇಚನೆಯನ್ನ ಬಳಸಿಲ್ಲ ಅಂತಲಿ ದಾಖಲೆಗಳನ್ನ ಕೊಟ್ಟಿದ್ವಿ, ಆ ದಾಖಲೆಗಳನ್ನ ಪರಿಗಣಿಸಿಲ್ಲ ಅನ್ನುವಂಥ ಆಕ್ಷೇಪವನ್ನ ಎತ್ತಿದ್ದಾರೆ. ಈ ಆಕ್ಷೇಪದೊಂದಿಗೆ ಅವರು ಬಹುಶಃ ಡಬಲ್ ಬೆಂಚಿಗೆ ಹೋಗಿ ಇದನ್ನ ಕ್ವಶನ್ ಮಾಡ್ತಾರೆ. ನೋಡಿ, ಯಾವುದೇ ಒಂದು ತೀರ್ಪನ್ನ ಪ್ರಶ್ನೆ ಮಾಡಬೇಕಿದ್ರೆ ಸುಮ್ಮನೆ ಹೋಗಿ ಸ್ಟೇ ಕೊಡಿ ಅಂತ ಕೇಳಲ್ಲ. ಈ ರೀತಿಯ ಲೋಪದೋಷ ಇದೆ, ಇಂತಹ ಲೋಪದೋಷದ ಹಿನ್ನೆಲೆಯಲ್ಲಿ ಈ ತೀರ್ಪಿಗೆ ನೀವು ಸ್ಟೇ ಕೊಡಬೇಕು, ಮಧ್ಯಂತರ ಆದೇಶವನ್ನ ಕೊಡಬೇಕು ಅಂತ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಇದನ್ನೀಗ ಅವರು ಪಟ್ಟಿ ಮಾಡ್ಕೊಂಡಿರೋದು. ಸುಮ್ಮನೆ ಹೋಗಿ ಸ್ಟೇ ಕೊಡಿ ಅಂದ್ರೆ ಯಾಕೆ ಕೊಡ್ಬೇಕಪ್ಪ ಸ್ಟೇ ಅಂತ ಕೇಳ್ತಾರೆ ಅವರು. ಈಗ ಡಬಲ್ ಬೆಂಚಿಗೆ ಹೋದಾಗ ಆಯ್ತು, ಯಾಕೆ ಕೊಡಬೇಕು, ಸರಿ ನೀವು ಕೇಳ್ತಾ ಇದ್ರಿ ತಡೆಯಾಜ್ಞೆ ಕೊಡಿ ಅಂತ ಕೇಳ್ತಾ ಇದ್ರಿ ಆ ತೀರ್ಪಿಗೆ, ಯಾವ ಕಾರಣಕ್ಕಾಗಿ ತಡೆಯಾಜ್ಞೆ ಕೊಡಬೇಕು ಅಂದಾಗ ಅವ್ರು ಇದನ್ನೆಲ್ಲ ಲಿಸ್ಟ್ನ ಮುಂದಿಡ್ತಾರೆ. ನೋಡಿ, ಇಂತಹ ಕಾರಣಗಳಿಗಾಗಿ ನಾವು ಇಂತಹ ದಾಖಲೆಗಳನ್ನ ಕೊಟ್ಟಿದ್ವಿ, ಈ ಎಲ್ಲ ವಿವರಗಳನ್ನ ಹೇಳಿದ್ವಿ, ಇದ್ಯಾವುದನ್ನು ಪರಿಗಣಿಸಿಲ್ಲ, ಹೀಗಾಗಿ ಈ ತೀರ್ಪು ನಮಗೆ ಸಮ್ಮತ ಅಲ್ಲ, ಹೀಗಾಗಿ ಇದಕ್ಕೆ ತಡೆಯಾಜ್ಞೆ ಕೊಡಿ ಅಂತೇಳಿ ಕೇಳ್ತಾರೆ. ಅದಕ್ಕೋಸ್ಕರ ಇಷ್ಟೆಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಓಕೆ, ಈಗ ಡಬಲ್ ಬೆಂಚಿಗೆ ಹೋಗ್ತಾರೆ, ಈ ಒಂದು ಮನವಿಯನ್ನ ಕೊಡ್ತಾರೆ. ಅವಾಗ ಇವ್ರು ಕೇಳ್ಬಿಟ್ಟು ಸುಮ್ಮನೆ ತೀರ್ಪು ಕೊಟ್ಬಿಡ್ತಾರಾ? ಇಲ್ಲ, ಆ ಕಡೆ ದೂರುದಾರರು ಯಾರಿದಾರಲ್ಲ ಅವರು ಈಗಾಗಲೇ ಕೇವಿಯಟ್ ಫೈಲ್ ಮಾಡಿದ್ದಾರೆ. ಸೊ ಅವ್ರನ್ನ ಕರೀತಾರೆ, ಏನಪ್ಪಾ ಈ ರೀತಿ ಸ್ಟೇ ಕೊಡಿ ಅಂತ ಕೇಳ್ತಾ ಇದ್ದಾರೆ ತೀರ್ಪಿಗೆ, ಇಂತಹ ಲೋಪದೋಷಗಳಿವೆ ಅಂತ ಹೇಳ್ತಿದ್ದಾರೆ, ನೀವೇನ್ ಹೇಳ್ತೀರಿ ಅಂತ ಕೇಳ್ತಾರೆ. ಅವಾಗ ಅವರು ಇಲ್ಲ, ಈ ತೀರ್ಪು ಸರಿಯಾಗಿದೆ ಅಂತೇಳಿ ಅವರು ಪ್ರತಿವಾದ ಮಾಡಬೇಕು. ಆ ವಾದ ಪ್ರತಿವಾದವನ್ನ ಆಲಿಸಿ ಅಂತಿಮವಾಗಿ ನಿರ್ಣಯ ತೆಗೆದುಕೊಳ್ಳುತ್ತೆ ಹೈಕೋರ್ಟ್, ನ್ಯಾಯಾಂಗ, ಡಬಲ್ ಬೆಂಚ್ ಒಂದು ತೀರ್ಮಾನ ತೆಗೆದುಕೊಳ್ಳುತ್ತೆ. ಅದು ಕೂಡ ನೋಡಿ ಏನಾಗುತ್ತೆ, ಏನೇ ತೀರ್ಮಾನ ಬರಲಿ, ಸ್ಟೇ ಕೊಡ್ಲಿ ಅಥವಾ ಸ್ಟೇ ಕೊಡದೇ ಇರಲಿ, ಸ್ಟೇ ಏನಾದರೂ ಕೊಟ್ಟರು ಅನ್ಕೊಳ್ಳಿ, ದೂರುದಾರರೆಲ್ಲ ಮತ್ತೆ ತ್ರಿಸದಸ್ಯ ಪೀಠಕ್ಕೂ ಹೋಗ್ಬೋದು, ಇಲ್ಲ ಸುಪ್ರೀಂ ಕೋರ್ಟ್ಗೂ ಹೋಗ್ಬೋದು. ಹಾಗೆ ಸ್ಟೇ ಕೊಡ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯನವರ ಪರವಾದ ವಕೀಲರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಅಲ್ಲಿಗೆ ಇದು ಕಾನೂನಾತ್ಮಕವಾದಂಥ ಸುದೀರ್ಘವಾದ, ಬಹಳ ಸುದೀರ್ಘವಾಗುತ್ತೆ. ನೋಡಿ, ಇದು ಇವತ್ತು ನಾಳೆ ಮುಗಿಯಲ್ಲ, ಇದು ಇನ್ನು ಬಹಳ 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 ಸಮಯ ತೆಗೆದುಕೊಳ್ಳುತ್ತೆ. ಈ ಕಾನೂನಾತ್ಮಕ ಪ್ರಕ್ರಿಯೆಯೇ ಪ್ರೊಲಾಂಗ್ ಆಗ್ತಾ ಹೋಗುತ್ತೆ. ಬಹುಶಃ ಕೆಲವು ತಿಂಗಳುಗಳು ಇದರಲ್ಲೇ ಕಳೆದೋಗ್ಬಿಡುತ್ತೆ ನೋಡಿ ಬೇಕಾದ್ರೆ ನಾನು ಹೇಳ್ತೀನಿ. ಸೊ ಇದು ವಿಳಂಬ ಆದಷ್ಟು ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ ಏನ್ ಹೇಳಿದೆ ನೋಡಿ, ನೀವು ತಪ್ಪಿತಸ್ಥ ಅಂತ ಪ್ರೂವ್ ಆಗೋವರೆಗೂ ನಾವು ನಿಮ್ ರಾಜೀನಾಮೆ ಕೇಳಲ್ಲ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಇದು ವಿಳಂಬ ಆದಷ್ಟು ಒಳ್ಳೇದು, ಅವ್ರು ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಹೋಗ್ತಾರೆ. ಆದರೆ ಈ ಲೋಪದೋಷಗಳನ್ನ ಈಗ ಹೈಕೋರ್ಟ್ನ ವಿಭಾಗೀಯ ಪೀಠ ಯಾವ ರೀತಿ ಪರಿಗಣಿಸುತ್ತೆ, ಅದನ್ನ ಆಧರಿಸಿ ಮುಂದಿನ ತೀರ್ಮಾನ ಈಗ ಆಗುವಂಥದ್ದು. ಈಗ ಸಿದ್ದರಾಮಯ್ಯನವರು ಕೈಗೊಂಡಿರುವಂತಹ ಈ ತೀರ್ಮಾನ, ಈಗ ತೀರ್ಪೇ ಸರಿ ಇಲ್ಲ ಅನ್ನುವಂಥ ನಿರ್ಣಯಕ್ಕೆ ಬಂದಿರೋದು, ತೀರ್ಪನ್ನೇ ಪ್ರಶ್ನೆ ಮಾಡ್ಲಿಕ್ಕೆ ರೆಡಿಯಾಗಿರೋದು, ತೀರ್ಪಿನ ಲೋಪದೋಷಗಳನ್ನ ಮತ್ತೆ ನ್ಯಾಯಾಂಗದ ಮುಂದೆ ಇಟ್ಟು ತಡೆಯಾಜ್ಞೆ ಕೇಳಲಿಕ್ಕೆ ರೆಡಿಯಾಗಿರುವ ಈ ನಡೆ ಸರಿಯಾ ತಪ್ಪ?
ಇದರಿಂದ ಅವರು ಬಚಾವ್ ಆಗ್ಬೋದಾ ಅಥವಾ ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕ್ತಾರಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.